Welcome to spiritualchemy seven Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಸೊ ನೀವು ಯೂನಿವರ್ಸ್ನ ನಿಮಗೇನೋ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರ ಅಲ್ವಾ? ಅದಾದಮೇಲೆ ನಿಮ್ಮ ಗೋಲ್ ನಿಮಗೆ ರೀಚ್ ಆಗೋವರೆಗೂ ಯೂನಿವರ್ಸ್ ನಿಮ್ಮನ್ನು ಪ್ರತಿ ಕ್ಷಣ ಗಮನಿಸ್ತಾ ಇರುತ್ತೆ. ಅದರ ಮೇಲೆ ಆಧಾರಿತವಾಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ನಿಮಗೆ ತಲುಪೋದು ಅಥವಾ ತಡವಾಗಿ ನಿಮಗೆ ತಲುಪೋದು ಇರುತ್ತೆ. ಸೊ ಈಗ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇದು ನಿಮಗೆ ತುಂಬ ತುಂಬ ಮುಖ್ಯವಾದಂತಹ ವಿಷಯ. ಯಾಕೆಂದರೆ ನಾವು ಇಷ್ಟೆಲ್ಲ ಯೂನಿವರ್ಸ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತಾ ಇದ್ದೀವಿ. ಬಟ್ ಅದಾದ ಮೇಲೆ ಕೆಲವ್ರಿಗೆ ಕೆಲವು ಮ್ಯಾನಿಫೆಸ್ಟೇಷನ್ಸ್ ಬೇಗ ಸಿಗ್ತಾ ಇದೆ, ಇನ್ನು ಕೆಲವ್ರಿಗೆ ಕೆಲವು ತಡವಾಗಿ ಸಿಗ್ತಾ ಇದೆ, ಇನ್ನು ಕೆಲವು ಸಿಗುತ್ತೋ ಇಲ್ವೋ ಅನ್ನೋ ಥರ ಇದೆ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋ ನಿಮಗೋಸ್ಕರ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದನ್ನು ನಾನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿಬಿಡಿ, ಸೊ that ನೀವು ಯಾವ ವಿಡಿಯೋನು ನಂದು ಮಿಸ್ ಆಗದೆ ಇರ್ತೀರಾ. ಆಗ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಇನ್ನೂ ಬೇಗ ಆಗುತ್ತೆ, ತುಂಬ ವಿಷಯಗಳು ನಿಮಗೆ ತಿಳಿಯುತ್ತೆ, ನಿಮ್ಮ ಲೈಫನ್ನು ನೀವು ಬದಲಾಯಿಸ್ಕೊಳ್ಬಹುದು. ಸೊ ಈಗ ವಿಷಯಕ್ಕೆ ಬರ್ತೀನಿ. ಸೊ ನಿಮ್ಮ ಲೈಫಲ್ಲಿ ಈಗ ಯಾವ ಯಾವ ಸಮಸ್ಯೆಗಳಲ್ಲಿ ನೀವು ತುಂಬ ಬಳಲ್ತಾ ಇದ್ದೀರಾ? ಆರೋಗ್ಯದಲ್ಲಿ ಸಮಸ್ಯೆ ಇದೆಯಾ? ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಇದೆಯಾ? ಕರಿಯರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆಯಾ? ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆಯಾ? ಇದಿಷ್ಟೇ ಪ್ರಾಬ್ಲಮ್ಸ್ ಬರೋದು. ಈ ನಾಲ್ಕು ಏರಿಯಾಸಲ್ಲಿ ಪ್ರಾಬ್ಲಮ್ಸ್ ಬರೋದು ನಮಗೆ. ಸೊ ಈ ನಾಲ್ಕು ಏರಿಯಾಸಲ್ಲಿ ಯಾವುದಾದ್ರೂ ಒಂದು, ಎರಡು ಅಥವಾ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿ ಆಗಿರುತ್ತೆ. ಈಗ ನೀವು ಯಾವುದೋ ಒಂದು ಪ್ರಾಬ್ಲಮ್, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಉದಾಹರಣೆಗೆ ತಗೋತೀನಿ, ಜಾಬ್ ಅಂತ ಅಂದ್ಕೊಳ್ಳೋಣ. ಜಾಬ್ ಸಿಕ್ಕಿದೆ, ನನಗೆ ಬೇಕಾದಂತಹ ನನ್ನ ಕನಸಿನ ಜಾಬ್ ನನಗೆ ಸಿಕ್ಕಿದೆ, thank you universe ಅಂತ ಅಫರ್ಮೇಷನ್ಸ್ ಹೇಳ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ತೀರ. ವೆರಿ ಗುಡ್, ತುಂಬ ಪಾಸಿಟಿವ್ ಆಗಿರ್ತೀರಾ ನೀವು, ಕಾನ್ಫಿಡೆಂಟ್ ಆಗಿರ್ತೀರಾ, ಬರುತ್ತೆ ಅಂತ ಎಲ್ಲ ಮಾಡ್ತಾ ಇರ್ತೀರಾ, ಅದಕ್ಕೆ ತಕ್ಕಂಥ ಪ್ರಯತ್ನನೂ ಮಾಡ್ತಾ ಇರ್ತೀರಾ. ಆದರೆ ನೀವು ನ್ಯೂಸ್ ಪೇಪರ್ ಡೈಲಿ ನಿಮ್ಮ ಡೈಲಿ ನಿಮ್ಮ ಲೈಫಲ್ಲಿ ನೀವು ಮಾಡುವಂಥ ಕೆಲಸಗಳೇನು? ಒಂದು ನ್ಯೂಸ್ ಪೇಪರ್ ತಗೋತೀರಾ ಅಂದ್ಕೊಳ್ಳೋಣ. ಸುಮ್ಮನೆ ಏನೋ ನೋಡ್ತಾ ಇರ್ತೀರಾ ನ್ಯೂಸ್ ಪೇಪರಲ್ಲಿ, ಯಾರಿಗೂ ಏನೋ ಜಾಬ್ ಇಲ್ಲ, ಈ ಥರದ್ದೇನೋ ಸ್ಟೋರಿ ಇರುತ್ತೆ, ಅದನ್ನು ಇಂಟ್ರೆಸ್ಟಿಂಗಾಗಿ ಓದ್ತಾ ಇರ್ತೀರ. ನ್ಯೂಸ್ ಪೇಪರ್ ಬಿಟ್ಟು ಹಾಕೋಣ. ಇನ್ನು ನೀವು INSTAGRAM ಈ ಥರ ಸೋಷಿಯಲ್ ಮೀಡಿಯಲ್ಲಿ ಎಲ್ಲೋ ಹುಡುಕ್ತಾ ಇರ್ತೀರಿ, ಏನೋ ಹುಡುಕ್ತಾ ಇರ್ತೀರಾ, ಯಾರಿಗೋ ಜಾಬ್ ಇಲ್ಲ, ಅವ್ರ ಜಾಬ್ ಇಲ್ಲದೆ ಈ ಥರ ಪ್ರಾಬ್ಲಮ್ ಆಯಿತು ಅಂಥದ್ದೆಲ್ಲ ನಿಮ್ಮ ಕಣ್ಣಿಗೆ ಬೀಳ್ತಾ ಇದೆ. ಅದನ್ನು ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇದ್ದೀರಾ, ಅದನ್ನು ನೋಡೋ ಟೈಮಲ್ಲಿ ನೋಡ್ತಾ ಇದ್ದೀರಾ. ಮಿಕ್ಕಿದ ಟೈಮಲ್ಲಿ ಪಾಸಿಟಿವ್ ಆಗಿದ್ದೀರಾ, ಅಫರ್ಮೇಷನ್ಸ್ ಹೇಳ್ಕೊತಾ ಇದ್ದೀರಾ, ಜಾಬ್ ಸಿಕ್ಕಿದೆ ಅಂತ ಚೆನ್ನಾಗಿದ್ದೀರಾ, ಖುಷಿ ಖುಷಿಯಾಗಿದ್ದೀರಾ.
ಖಾಲಿ ಟೈಮಲ್ಲಿ ಟಿ ವಿ ಅಥವಾ ಸಿನಿಮಾ ನೋಡ್ತಾ ಇದ್ದೀರಾ. ಅಲ್ಲಿ ನಿಮ್ಮ ಯಾವುದೋ ಒಂದು ಹೀರೋ ಜಾಬ್ ಇಲ್ಲದೆ ತುಂಬ ಬಡತನದಲ್ಲಿ ತುಂಬ ಕಷ್ಟಪಟ್ಟು ಎಷ್ಟೇ ಪ್ರಯತ್ನ ಮಾಡಿದ್ರೂ ಜಾಬ್ ಅನ್ನೋದೇ ಸಿಗ್ತಾ ಇಲ್ಲ, ತುಂಬ ಕಷ್ಟಗಳು ಅನುಭವಿಸ್ತಾರೆ. ಈ ಥರದ್ದು ಯಾವುದೋ ಒಂದು ಸೀನ್ ನಿಮ್ಮ ಕಣ್ಣಿಗೆ ಬೀಳುತ್ತೆ. ನಿಮ್ಮ ಒಳಗೇನಿದೆ, ಜಾಬ್ ಸಿಕ್ಕಿದೆ ಜಾಬ್ ಸಿಕ್ಕಿದೆ ಅಂತ. ನೀವಿಲ್ಲೇನು ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರೆ ಅಲ್ಲಿ ಜಾಬ್ ಸಿಕ್ಕಿಲ್ಲ ಜಾಬ್ ಸಿಕ್ಕಿಲ್ಲ ಅಂತ. ಅಫ್ಕೋರ್ಸ್ ಆ ಸಿನಿಮಾ ಅಂದಮೇಲೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ ಹೀರೋಗೆ. ಬಟ್ ಫಸ್ಟಿಂದ ಆ ಹೀರೋ ಹೇಗೆ ಹೇಗೆ ಕಷ್ಟಪಟ್ಟರು ಅದನ್ನು ವಿ ಎಷ್ಟೆಷ್ಟು ವಿಧ ವಿಧವಾಗಿ ತೋರಿಸ್ತಾರೆ, ನಾವು ನೋಡ್ತಾ ಇರ್ತೀವಿ. ನಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್ ಏನನ್ನು ನೋಡುತ್ತೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನಮ್ಮ ಕಣ್ಣುಗಳೇನೆಲ್ಲ ನೋಡುತ್ತೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನಮ್ಮ ಕಿವಿ ಏನೆಲ್ಲ ಕೇಳಿಸ್ಕೊಳ್ಳುತ್ತೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಒಂದು ಕಡೆ ಜಾಬ್ ಸಿಕ್ಕಿದೆ ಸಿಕ್ಕಿದೆ ಅಂತ ಖುಷಿಯಾಗಿದ್ದೀರಾ, ಸಿನಿಮಾ ನೋಡೋ ಅಷ್ಟೊತ್ತು ಅಥವಾ ಸೀರಿಯಲ್ ನೋಡೋ ಅಷ್ಟೊತ್ತು ನಿಮ್ಮ ಮನಸ್ಸಿಗೆ ನಿಮ್ಮ ಕಣ್ಣಿಗೆ ಏನು ಕಾಣಿಸ್ತಾ ಇದೆ, ಕಿವಿಗೆ ಏನು ಕೇಳಿಸ್ತಾ ಇದೆ, ಆ ಹೀರೋ ಪಡ್ತಾ ಇರೋ ಅಂಥ ಕಷ್ಟಗಳನ್ನೇ ನೋಡ್ತಾ ಇದ್ದೀರಾ. ನಿಮಗೆ ಎಲ್ಲೋ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡಿಬಿಡುತ್ತೆ. ಓಕೆ, ನಿನಗೆ ಜಾಬ್ ಸಿಕ್ಕಿದೆ ಅಂತೀಯ ಒಂದ್ಸಲ ಒಂದ್ಸಲ ಈ ಥರ ಸಿಗ್ತಾ ಇಲ್ಲ. ಅದು ಇನ್ನರ್ ಚೈಲ್ಡ್, ಅದು ಮಗು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಅದು ಗೊತ್ತಾಗಲ್ಲ ನೀವು ನೋಡ್ತಾ ಇರೋದು ಎಂಟರ್ಟೈನ್ಮೆಂಟು ಅಂತ. ನೀವು ನೋಡ್ತಾ ಇರೋದು ಏನಿದೆ ಅದನ್ನೇ ತಗೊಂಡು ಅದನ್ನೇ ನಿಮ್ಮ ಲೈಫಲ್ಲಿ ಸಿಗೋ ಹಾಗೆ ಮಾಡುತ್ತೆ. ಸೊ ಇವಾಗ ಏನಾಯಿತು, ನೀವಲ್ಲಿ ಆ ಹೀರೋ ಕಷ್ಟಪಡೋದನ್ನೆಲ್ಲ ನೋಡಿದ್ರಿ, ನಿಮ್ಮ ಫೇವ್ರೆಟ್ ಹೀರೋ ಫಿಲಮ್ ಇಷ್ಟ ಆಯಿತು, ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು ಅಂತೆಲ್ಲ ಅಂದ್ಕೊಂಡ್ರಿ. ಅದಾದಮೇಲೆ ಫಿಲಮ್ ಆದಮೇಲೆ ಮತ್ತೆ ಬಂದ್ರಿ, ಮೈಂಡ್ ಸ್ವಲ್ಪ ಹೊತ್ತಾಯಿತು ಫಿಲಮಿಂದ ಹೊರಗೆ ಬರೋಕ್ಕೆ. ಬಟ್ ಅಷ್ಟರಲ್ಲಿ ಏನಾಯಿತು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡಿಬಿಟ್ಟಿದೆ. ಈಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಡೌಟ್ ಬರುತ್ತಾ ಇಲ್ವಾ, ಜಾಬ್ ಸಿಕ್ಕಿದ್ಯಾ ಇಲ್ವಾ, ಸಿಕ್ಕಿದ್ಯಾ ಇಲ್ವಾ ಅಂತ. ಸೊ ನಾವು ಬರೀ ಮ್ಯಾನಿಫೆಸ್ಟ್ ಮಾಡ್ಕೊಂಡ ನಂತರ ನಮ್ಮ ಭಾವನೆಗಳ ಮೇಲೆ ಮಾತ್ರನೇ ಅಲ್ಲ, ನಮ್ಮ ಆಲೋಚನೆಗಳು, ಭಾವನೆಗಳು, ನಂಬಿಕೆಗಳು, ನಾವು ತಗೊಳ್ಳುವಂಥ ಶ್ರಮ, ಇದ್ರ ಮೇಲೆ ಫೋಕಸ್ ಮಾಡ್ತಾ ಮಾಡ್ತಾ ಎಲ್ಲೂ ಯಾವ ಏರಿಯಾಲೂ ನೀವು ಏನೇ ಸೋಷಿಯಲ್ ಮೀಡಿಯಾ ನೋಡಿ, ಸಿನಿಮಾ, ಸೀರಿಯಲ್ ಏನೇ ನೋಡಿ, ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅದ್ರ ಅದಕ್ಕೆ ವಿರುದ್ಧವಾಗಿ ಇಲ್ಲಿ ತೋರಿಸ್ತಾ ಇದೆ ಅಂದರೆ ನೋಡಬೇಡಿ. ಯಾಕೆಂದರೆ ನಿಮ್ಮ ಎನರ್ಜಿಯಲ್ಲಿ ಏರುಪೇರಾಗುತ್ತೆ. ಯೂನಿವರ್ಸು ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ಳಲ್ಲ, ನಮ್ಮ ಎನರ್ಜಿ, ನಮ್ಮ ಭಾವನೆಗಳನ್ನೇ ಅದು ಕೇಳಿಸ್ಕೊಳ್ಳೋದು. ಸೊ ನಮಸ್ಕಾರ ಸ್ನೇಹಿತರೆ, ಈಗ ಆ ಫಿಲಮ್ ನೋಡ್ತಾ ಆ ಹೀರೋ ಪಡೋ ಕಷ್ಟಗಳನ್ನು, ಹೀರೋಯಿನ್ ಅನುಭವಿಸ್ತಾ ಇರೋ ನೋವುಗಳನ್ನೆಲ್ಲ ನೋಡಿ ಅಯ್ಯೋ ಪಾಪ ಅಂತ ನಮ್ಮ ಮನಸ್ಸು ಅನಿಸ್ಬಿಡುತ್ತೆ. ಆ ಯಾವ ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಇದೀವೋ ಅದ್ರ ಬಗ್ಗೆ ಆ ಥರ ಅಯ್ಯೋ ಪಾಪ ಅಂತ ಅನ್ನಿಸ್ದಾಗ ಸಿಗುತ್ತಾ ನಮಗೆ? ಇಲ್ಲ ತಾನೇ. ಸೊ ಇನ್ನು ಮುಂದೆ ಯೂನಿವರ್ಸ್ಗೆ ನಿಮ್ಗೆ ಏನು ಬೇಕೋ ಕೇಳಿ, ಖಂಡಿತ ಕೊಟ್ಟೆ ಕೊಡುತ್ತೆ. ಆದರೆ ಅದಾದ ಮೇಲೆ ನೀವೇನು ನೋಡ್ತಾ ಇದ್ದೀರಾ, ಏನು ಕೇಳಿಸ್ಕೊತಾ ಇದ್ದೀರಾ, ಏ ಎಷ್ಟು ನೀವು ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದನ್ನು ಪಡ್ಕೊಳ್ಳೋದಕ್ಕೆ ಎಷ್ಟು ನೀವು ಎಫರ್ಟ್ ಹಾಕ್ತಾ ಇದ್ದೀರಾ, ನಿಮ್ಮ ನಂಬಿಕೆಗಳೇನು, ಇದ್ರ ಮೇಲೆ ತುಂಬಾ ಗಮನ ಇಟ್ಟು ನೋಡ್ಕೊಳ್ಳಿ. ಎಲ್ಲೂ ಅದು ಏರುಪೇರಾಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಎಷ್ಟು ಆಳವಾಗಿ ನಂಬುತ್ತೋ ನಿಮ್ಮ ಒಳಮನಸ್ಸು ಅಷ್ಟು ಈಸಿಯಾಗಿ ನಿಮಗೆ ಸಿಕ್ಕಿಬಿಡುತ್ತೆ ನೀವು ಕೇಳಿದ್ದು. ಹಾಗಾಗಿ ನೀವಲ್ಲಿ ಹಣ ಸಿಕ್ಕಿದೆ ಹಣ ಸಿಕ್ಕಿದೆ ನನಗೆ ಬೇಕಾಗಿರೋಷ್ಟು ಹಣ ಸಿಕ್ಕಿದೆ, ನಾನು ಕೊಡೋರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಮ್ಯಾನಿಫೆಸ್ಟ್ ಮಾಡಿಕೊಂಡು ಈ ಕಡೆ ನೀವು ಸೀರಿಯಲ್ ನೋಡಿದ್ರೆ ಅಲ್ಲಿ ಹೀರೋಯಿನ್ನು ಬಡತನದಲ್ಲಿ, ಹೀರೋ ಬಡತನದಲ್ಲಿರೋದು, ಅವರು ಊಟಕ್ಕೂ ಇಲ್ಲದೆ ಒದ್ದಾಡ್ತಾ ಇರೋದು, ನೀರು ಕುಡಿಯೋದು, ಅದನ್ನೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು ಹಾಕಿ ತೋರಿಸಿದ್ದನ್ನೇ ಮತ್ತೆ ಮತ್ತೆ ತೋರಿಸಿ ನೀವು ಅದನ್ನೇ ನೋಡಿ ನೋಡಿ ಏನಾಯ್ತು ಇಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಏನು ಮಾಡುತ್ತೆ, ಓಕೆ ನಿಮಗೆ ಅದೆಲ್ಲ ಆಗಬೇಕು ಅಂತ. ಸೊ ಇವಾಗ ಅರ್ಥ ಆಯ್ತಾ ನಿಮ್ಮ ಸ ಮ್ಯಾನಿಫೆಸ್ಟೇಷನ್ ಯಾಕೆ ತಡ ಆಗ್ತಿದೆ ಅಂತ. ಸೊ ಇನ್ನು ಮುಂದೆ ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೋತೀರೋ ಅದರ ಬಗ್ಗೆ ನಿಮ್ಮ ಆಲೋಚನೆಗಳು ಪ್ರತಿನಿತ್ಯ ಹೇಗಿದೆ ಅಂತ ಯೋಚನೆ ಮಾಡಿ. ಎಲ್ಲಾದರೂ ಒಂದು ಕಡೆ ನೆಗೆಟಿವ್ ಆಗಿ ಬಂತಾ, ಓಕೆ ನನಗೆ ಜಾಬ್ ಇನ್ನೂ ಸಿಕ್ಕಲಿಲ್ಲ, ಅಯ್ಯೋ ಎಷ್ಟು ನಾನು ಮ್ಯಾನಿಫೆಸ್ಟ್ ಮಾಡ್ಕೋತಾನೆ ಇದ್ದೀನಿ ಇನ್ನೂ ಸಿಗ್ತಾ ಇಲ್ಲ, ಸಿಗುತ್ತೋ ಇಲ್ವೋ ಆ ಥರದ್ದು ಬಂತಾ, ಇಮಿಡಿಯೇಟಾಗಿ ಒಂದೇ ಸಲ ತಾನೇ ಬಂದಿದ್ದು, ಐದು ಸಲ ಅದನ್ನು ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ. ಇಲ್ಲ ನನಗೆ ತುಂಬ ಅವಕಾಶಗಳು ಬಂದಿದೆ, ನನಗೆ ಬೇಕಾಗಿರುವಂಥ ಕನಸಿನ ಜಾಬ್ ನನಗೆ ಸಿಕ್ಕಿದೆ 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 ಅಂತ ಇದನ್ನೇ ಫುಲ್ ಸೆಂಟೆನ್ಸ್ ಐದು ಸಲ ಹೇಳ್ಕೊಳ್ಳಿ. ಆವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಈ ಒಂದು ಪಾಸಿಟಿವ್ನ ಒಂದು ನೆಗೆಟಿವ್ನ ತಗೊಳುತ್ತಾ, ಐದು ಪಾಸಿಟಿವ್ನ ತಗೊಳುತ್ತಾ ಅಲ್ವಾ? ಈ ರೀತಿ ನಿಮ್ಮ ಆಲೋಚನೆಗಳ ಮೇಲೆ ತುಂಬ ಕೇರ್ಫುಲ್ ಆಗಿರಿ. ಇನ್ನು ನಿಮ್ಮ ಫೀಲಿಂಗ್ಸ್ ಹೇಗಿದೆ, ಯಾವುದೇ ವಿಷಯಕ್ಕಾಗಲಿ ನಿಮ್ಮ ಫೀಲಿಂಗ್ಸ್ ಎಮೋಷನ್ಸನ್ನು ಲೋ ಮಾಡ್ಕೋಬೇಡಿ, ಆದಷ್ಟು ಹೈ ಫ್ರೀಕ್ವೆನ್ಸಿ ಇಟ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಯಾಕೆಂದರೆ ಜಾಬ್ ಸಿಕ್ಕಿದೆ, ಜಾಬ್ ಸಿಕ್ಬಿಟ್ರೆ ನಿಮ್ಮ ಮನಸ್ಸು ಹೇಗಿರುತ್ತೆ, ಯಾವಾಗಲೂ ಖುಷಿಯಾಗಿರ್ತೀರ ಅಲ್ವಾ? ಯಾಕೆಂದರೆ ಎಷ್ಟೋ ದಿನಗಳ ಒಂದು ಕನಸು ಅದು, ಈಗ ಸಿಕ್ಕಿದೆ ಸಿಕ್ಕಿದೆ ಅಂತ ನಿಮ್ಮ ಒಳಮನಸ್ಸನ್ನು ನಂಬಿಸ್ಬೇಕು ನೀವು. ಅದು ನಂಬಿಸ್ಬೇಕಂದ್ರೆ ಏನು ಮಾಡಬೇಕು, ಯಾವಾಗಲೂ ಖುಷಿಯಾಗಿರಬೇಕು. ಸೊ ನಿಮ್ಮ ಆಲೋಚನೆಗಳ ಮೇಲೆ, ನಿಮ್ಮ ಭಾವನೆಗಳ ಮೇಲೆ ತುಂಬ ಹುಷಾರಾಗಿರಿ. ನಿಮ್ಮ ನಂಬಿಕೆಗಳು ಎಷ್ಟು ಪ್ರಯತ್ನ ಮಾಡ್ತಿದ್ರು ಸಿಗ್ತಾನೆ ಇಲ್ಲ, ಸಿಗುತ್ತೋ ಇಲ್ವೋ, ಈ ಥರದ್ದು ಅವಕಾಶಗಳೇ ಬರ್ತಾ ಇಲ್ಲ, ಇನ್ನೆಲ್ಲಿಂದ ಸಿಗುತ್ತೆ, ಈ ಥರದ್ದೆಲ್ಲ ಇದ್ದಾಗ ನಿಮ್ಮಲ್ಲಿ ಹೇಗೆ ಕರೆಕ್ಷನ್ ಮಾಡ್ಕೋತೀರಾ? ನೀವು ಆ್ಯಕ್ಷನ್ ಅಂದರೆ ಜಾಬ್ ಬೇಕು ಅಂತಂದಾಗ ನೀವು ಸಿಕ್ಕಿದೆ ಸಿಕ್ಕಿದೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ರೆ ಆಗುತ್ತಾ? ಇಲ್ಲ, ಅದಕ್ಕೆ ಮಾಡುವಂಥ ಪ್ರಯತ್ನ ಮಾಡಬೇಕು. ಜಾಬ್ ಸಿಕ್ಕಿದೆ ಅಂದರೆ ಆಫೀಸ್ ಟೈಮ್ ಒಂಬತ್ತು ಗಂಟೆಯಿಂದ ಐದು ಗಂಟೆ, ಒಂಬತ್ತು ಗಂಟೆವರೆಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳಿ, ಆಫೀಸ್ ಟೈಮ್ ಆಯಿತು ಅಂತ ಕೂತ್ಕೊಳ್ಳಿ. ನೀವು ಲ್ಯಾಪ್ಟಾಪ್ ಮುಂದೆ ಕೂತಿರ್ತೀರಿ, ಏನು ಮಾಡ್ತಾ ಇರ್ತೀರಾ ಲ್ಯಾಪ್ಟಾಪಲ್ಲಿ? ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತಾ? ನೀವು ಸಿನಿಮಾ ಇಂಥದ್ದು ನೋಡಿದ್ರೆ ಗೊತ್ತಾಗುತ್ತೆ, ಏನೋ ಕೆಲಸ ಮಾಡ್ಕೋತಾ ಇರಿ, ಗೊತ್ತಾಗುತ್ತಾ ಏನು ಕೆಲಸ ಮಾಡ್ತೀರಾ? ಅಪ್ಲೈ ಮಾಡೋದು, ಹುಡುಕೋದು, ಏನಾದರೂ ಸ್ಟಡಿ ಮಾಡೋದು, ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದು, ನಿಮ್ಮ ನಾಲೆಜನ್ನು ಬೆಳೆಸ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡಿದಾಗ ಆ ಏನೋ ಕೆಲಸ ಮಾಡ್ತಾ ಇರೋ ಫೀಲ್ ನಿಮಗೂ ಬರುತ್ತೆ, ನಿಮ್ಮ ಒಳಮನಸ್ಸು ನಂಬುತ್ತೆ ಅಲ್ವಾ? ಸೊ ಈ ರೀತಿ ಮ್ಯಾನಿಫೆಸ್ಟ್ ಮಾಡಿಕೊಂಡ ನಂತರ ಈ ಥರದ್ದೆಲ್ಲ ವಿಷಯಗಳ ಬಗ್ಗೆ ಹುಷಾರಾಗಿರಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ಖಂಡಿತ ನಿಮ್ಮನ್ನು ಬಂದು ತಲುಪೋದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಈ ರೀತಿ ನೀವೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಪಡ್ಕೊಳ್ಳಿ. ಆದರೆ ಅದಕ್ಕೆ ನಿಮ್ಮ ಒಳಮನಸ್ಸಲ್ಲಿ ಆಲ್ರೆಡಿ ಈಗಾಗಲೇ ಕೂತಿರುವಂಥ ಎಮೋಷನ್ಸ್ ಇದೆ ಅಂತ ಅಂದರೆ ಬನ್ನಿ ಹೀಲಿಂಗ್ಸ್ ಮಾಡಿಸ್ಕೊಳ್ಳಿ, ನಿಮ್ಮ ಎಮೋಷನ್ಸ್ನೆಲ್ಲ ರಿಲೀಸ್ ಮಾಡಿಸ್ಕೊಳ್ಳಿ. ಅಥವಾ ನೀವೇ ಹೀಲರ್ ಆಗಬೇಕು ಅಂತ ಇದ್ದರೆ ಇದೇ ತಿಂಗಳು ಇಪ್ಪತ್ತೈದು ಇಪ್ಪತ್ತಾರು ho'oponopono ಹೀಲರ್ಸ್ ಕೋರ್ಸ್ ಇದೆ, ಬನ್ನಿ ಕೋರ್ಸ್ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವು ಎಷ್ಟೋ ಜನಕ್ಕೆ ಹೀಲಿಂಗ್ ಮಾಡಿ ಅವರ ಜೀವನದಲ್ಲಿ ಅವ್ರಿಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ನೀವು ಅವರ ಕರ್ಮಗಳಿಂದ ವಿಮು ವಿಮುಕ್ತರನ್ನು ಮಾಡಿ ಅವರ ಜೀವನನ ಸರಿಪಡಿಸು ಪಡಿಸುವಂಥ ಒಂದು ಪುಣ್ಯ ಕಾರ್ಯನ ಮಾಡುವಂಥವರಾಗ್ತೀರ. ಸೊ ಈ ಥರ ನಿಮ್ಗೆ ಏನೇನು ಬೇಕೋ ಎಲ್ಲ ಪಡ್ಕೊಂಡು ನೀವು ಯಾವಾಗಲೂ ಖುಷಿಯಾಗಿರಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ ವಿಡಿಯೋನ. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ನಿಮ್ಮ ಮುಂದೆ ಬರ್ತೀನಿ. Thank you so much. Bye.